ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಟಿ ಇ ಟಿ ಸಮಾಜ ವಿಜ್ಞಾನ ಎರಡು ಸಾವಿರದ ಹದಿನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಯಾವ ಪ್ರಶ್ನೆಗಳು ಬಂದಿದೆ ಮತ್ತು ಅದಕ್ಕಿರುವಂಥ ಉತ್ತರಗಳನ್ನು ಕೂಡ ನೋಡ್ತಾ ಹೋಗುವ, ಈ ರೀತಿಯ ಅಭ್ಯಾಸಗಳನ್ನು ಮಾಡ್ತಾ ಹೋಗುವ. ತೊಂಬತ್ತ ಒಂದರ ಪ್ರಶ್ನೆ, ಹಲ್ಮಿಡಿ ಶಾಸನದಿಂದ ಈ ರಾಜನ ಬಗ್ಗೆ ಐತಿಹ್ಯ ತಿಳಿದು ಬರುವಂಥದ್ದು. ಹಲ್ಮಿಡಿ ಶಾಸನ ಯಾವ ರಾಜನ ಬಗ್ಗೆ ಅಂತ ಹೇಳಿದರೆ ಅದು ಕಾಕುಸ್ಥ ವರ್ಮ. ಹಲ್ಮಿಡಿ ಶಾಸನ ನಮ್ಮ ಒಂದು ಕನ್ನಡ ಶಾಸನ, ಪ್ರಪ್ರಥಮ ಕನ್ನಡ ಶಾಸನ. ನಮ್ಮ ಸಂಸ್ಕೃತ ಶಾಸನ ತಾಳೆಗುಂದ ಶಾಸನ. ಸಿಂಧೂ ನಾಗರಿಕತೆ ಮತ್ತು ಮೆಸೊಪಟೋಮಿಯ ನಾಗರಿಕತೆಯ ವ್ಯಾಪಾರ ಸಂಪರ್ಕ ಹೊಂದಿದೆ ಎಂದು ಸೂಚಿಸಿರುವಂಥ ಐತಿಹ್ಯ ಯಾವುದು? ಅದು ಮುದ್ರೆಗಳಿಂದ ನಮಗೆ ತಿಳಿದು ಬರುವಂಥದ್ದು. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯ ಕಟ್ಟಿ ಐಕ್ಯತೆ ಮೂಡಿಸಿದಂಥ ವಂಶ ಯಾವುದು? ಮೌರ್ಯರ ವಂಶ. ಮೌರ್ಯರ ವಂಶ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯವನ್ನು ಕಟ್ಟಿ ಐಕ್ಯತೆ ಮೂಡಿಸಿರುವಂಥ ವಂಶ. ತೊಂಬತ್ತ ನಾಲ್ಕರ ಪ್ರಶ್ನೆ, ದಿಲ್ಲಿ ಸುಲ್ತಾನರ ಸ್ವತಃ ಪ್ರೋತ್ಸಾಹಿಸಿದ ಬೃಹತ್ ಉದ್ಯಮ ಯಾವುದು? ದಿಲ್ಲಿ ಸುಲ್ತಾನರು ಸ್ವತಃ ಪ್ರೋತ್ಸಾಹಿಸಿದ ಬೃಹತ್ ಉದ್ಯಮ ನೇಯ್ಗೆ. ನೇಯ್ಗೆ ಅವರು ತುಂಬಾ ಪ್ರೋತ್ಸಾಹವನ್ನು ಮಾಡಿದರು. ತೊಂಬತ್ತೈದನೆಯ ಪ್ರಶ್ನೆ, ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರು ಇವನ ಕಾಲದಲ್ಲಿದ್ದರು. ಕನಿಷ್ಕ ಕನಿಷ್ಕ ರಾಜನ ಕಾಲದಲ್ಲಿ ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರು ಅವರ ಕಾಲದಲ್ಲಿದ್ದರು. ತೊಂಬತ್ತಾರನೆಯ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಏನು? ಅವ್ವಾ ಅಲ್ಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಅಲೈ ದರ್ವಾಜ. ಅಲ್ಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಅಲೈ ದರ್ವಾಜ. ತೊಂಬತ್ತ ಏಳನೆಯ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಮೊಘಲ್ ಚಕ್ರವರ್ತಿಯಿಂದ ಹೈದರಾಬಾದ್, ಬಂಗಾಳ, ಗುಜರಾತ ಪ್ರದೇಶಗಳಲ್ಲಿ ತೆರಿಗೆ ರಹಿತ ವ್ಯಾಪಾರ ಮಾಡಲು ಅನುಮತಿಯನ್ನು ಪಡೆದರು. ಇದರ ಪರಿಣಾಮವಾಗಿ ಚಕ್ರವರ್ತಿಗೆ ಪ್ರತಿ ವರ್ಷ ಮುನ್ ಮೂರು ಸಾವಿರ ರೂಪಾಯಿಗಳನ್ನು ಕೊಡಬೇಕಾಯಿತು. ಪ್ರತಿ ವರ್ಷ ಮೂರು ಸಾವಿರ ರೂಪಾಯಿಗಳನ್ನು ಕೊಡಬೇಕಾಯಿತು. ತೊಂಬತ್ತೆಂಟನೆಯ ಪ್ರಶ್ನೆ, ತಾನೇ ಪೇಶ್ವೆ ಎಂದು ಘೋಷಿಸಿ ಕಾನ್ಪುರ ದಂಗೆಯ ನಾಯಕತ್ವವನ್ನು ವಹಿಸಿದವರು ನಾನಾ ಸಾಹೇಬ. ನಾನಾ ಸಾಹೇಬರವರು ತಾನೇ ಪೇಶ್ವೆ ಎಂದು ಘೋಷಿಸಿ ನ ಕಾನ್ಪುರ ದಂಗೆಯ ನಾಯಕತ್ವವನ್ನು ವಹಿಸಿದವರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತ ಎಂಟು. ಸಾವಿರದ ಒಂಬೈನೂರ ಎಂಬತ್ತ ಎಂಟು ರಾಷ್ಟ್ರೀಯ ಸಾಕ್ಷರತಾ ಮಿಷನ್. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತ ಎಂಟು. ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತದ ಒಕ್ಕೂಟ ಕಾಶ್ಮೀರವು ವಿಲೀನಗೊಂಡ ವರ್ಷ. ನೂರ ಒಂದನೇ ಪ್ರಶ್ನೆ, ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಲು ಕಾರಣವೇನು? ಚೀನಾ ಭಾರತ ಮೇಲೆ ದಾಳಿ ಮಾಡಲು ಕಾರಣ ದಲೈಲಾಮಾ ಮತ್ತು ಅವರ ಅನುಯಾಯಿಗಳಿಗೆ ಆಶ್ರಯ ಆಶ್ರಯ ನೀಡಿದ್ದು. ದಲೈಲಾಮಾ ಮತ್ತು ಅವನ ಅನುಯಾಯಿಗಳಿಗೆ ಆಶ್ರಯ ನೀಡಿರುವಂಥದ್ದು.
ನೂರ ಎರಡನೆಯ ಪ್ರಶ್ನೆ, ಮಧ್ಯಯುಗದ ಭಾರತವನ್ನಾಳಿದ ಪ್ರಥಮ ಮಹಿಳೆ ಸುಲ್ತಾನ ರಜಿಯಾ ಅಥವಾ ರಜಿಯಾ ಸುಲ್ತಾನ ಪ್ರಪ್ರಥಮ ಮಧ್ಯಯುಗದ ಭಾರತವನ್ನಾಳಿದ ಪ್ರಥಮ ಮಹಿಳೆ. ಹಿಂದೂ ಕುಶನ್ನ ದಕ್ಷಿಣ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಟಂಕಿಸಿದ ಕುಶಾನರ ದೊರೆ ವಿಮ್ಕಡ್ ಘೀಸಸ್ ವಿನ್ ವಿಮ್ ಕಡ್ ಪೀಸಸ್ ಅವರು. ಕುಶ್ ಹಿಂದೂ ಕುಶನ್ ದಕ್ಷಿಣ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಟಂಕಿಸಿದ ಕಿಶಾನ ಕುಶಾನರ ದೊರೆ ವಿಮ್ಕಡ್ ಪೀಸಸ್. ಇಲ್ಲಿ ಹೊಂದಿಸಿ ಬರಿಬೇಕು. ಅಹಿಂಸೆ ಎನ್ನುವಂಥದ್ದು, ಅಹಿಂಸೆ ಹಿಂಸೆ ಮಾಡದಿರುವುದು, ಆಸ್ತೇಯ ಕದಿಯದಿರುವುದು, ಅಪರಿಗ್ರಹ ಆಸ್ತಿಯನ್ನು ಹೊಂದದಿರುವುದು, ಬ್ರಹ್ಮಚರ್ಯ ಸಂಸಾರಿ ಆಗದಿರುವುದು, ಬ್ರಹ್ಮಚರ್ಯ ಸಂಸಾರಿ ಆಗದಿರುವುದು, ಸಂಸಾರಿ ಆಗದಿರುವುದು, ಅಪರಿಗ್ರಹ ಆಸ್ತಿಯನ್ನು ಹೊಂದದಿರುವುದು, ಅಪರಿಗ್ರಹ ಅಂತ ಹೇಳಿದರೆ ಆಸ್ತಿಯನ್ನು ಹೊಂದದೆ ಇರುವುದು, ಆಸ್ತೇಯ ಕದಿಯದಿರುವುದು, ಆಸ್ತೇಯ ಕದಿಯದಿರುವುದು, ಅಹಿಂಸೆ ಹಿ ಆಸ್ತಿಯನ್ನು ಹೊಂದದಿರುವುದು, ಅಹಿಂಸೆ ಅಂದರೆ ಹಿಂಸೆ ಮಾಡದಿರುವುದು, ಹಿಂಸೆ ಮಾಡದಿರುವುದು. ಭರತ ಎಂಬ ಬುಡಕಟ್ಟು ಪೂರ್ವ ಪಂಜಾಬಿನ ಸತದ್ರು ಹಾಗೂ ಯಮುನಾ ಪ್ರದೇಶದಲ್ಲಿ ನೆಲೆಸಿತ್ತು. ಈ ಪ್ರದೇಶವೇ ಆರ್ಯಾವ್ರತ. ಆರ್ಯಾವ್ರತ. ಗುರ್ಜರ ಮನೆತನದ ಆಳ್ವಿಕೆಯನ್ನು ಆರಂಭಿಸಿದ ಹರಿಶ್ಚಂದ್ರನ ನಾಲ್ವರು ಮಕ್ಕಳು ಆಳ್ವಿಕೆ ನಡೆಸಿದ ನಾಲ್ಕು ಪ್ರದೇಶಗಳು ಜೋಧ್ಪುರ್, ನಂದಿಪುರ್, ಭರೂಜ್, ಉಜ್ಜಯಿನಿ. ಜೋಧಪುರ, ನಂದಿಪುರ, ಭರೂಜ್ ಮತ್ತು ಉಜ್ಜಯಿನಿ. ಸಮುದ್ರಗುಪ್ತನು ಜಾರಿಗೆ ತಂದ ಚಿನ್ನದ ನಾಣ್ಯವು ಇದನ್ನು ಸೂಚಿಸುತ್ತದೆ. ಸಮುದ್ರಗುಪ್ತನು ಜಾರಿಗೆ ತಂದ ಚಿನ್ನದ ನಾಣ್ಯ ಇವನು ಸಂಗೀತ ಪ್ರಿಯನಾಗಿದ್ದನೆಂದು ಸೂಚಿಸುತ್ತದೆ. ಯಾಕಂದರೆ ಅದು ಆ ನಾಣ್ಯದಲ್ಲಿ ಒಂದು ವೀಣೆಯ ಚಿತ್ರ ಏನೋ ಇರಬೇಕು, ಆ ರೀತಿಯಾಗಿ ಇರುವುದಕ್ಕೆ ಇರುವ ಕಾರಣ ಚ ಸಮುದ್ರಗುಪ್ತನು ಸಂಗೀತ ಪ್ರಿಯನಾಗಿದ್ದನು. ನೂರ ಏಳನೆಯ ಪ್ರಶ್ನೆ, ಸಮುದ್ರಗುಪ್ತನು ಜಾರಿಗೆ ತಂದ ಚಿನ್ನದ ನಾಣ್ಯವು ಸಂಗೀತ ಪ್ರಿಯನಾಗಿದ್ದನು ಎಂದು ಸೂಚಿಸುತ್ತದೆ. ಇದು ಭಕ್ತಿ ಚಳುವಳಿಯ ಪರಿಣಾಮಗಳಲ್ಲಿ ಒಂದಾಗಿದೆ. ಭಾರತದ ಪ್ರಾದೇಶಿಕ ಬಾ ಭಾಷೆಗಳು ವಿಕಾಸಗೊಂಡು, ಇದು ಭಕ್ತಿ ಚಳುವಳಿಯ ಪರಿಣಾಮಗಳಲ್ಲಿ ಒಂದಾಗಿರುವಂಥದ್ದು, ಪ್ರಾದೇಶಿಕ ಭಾಷೆಗಳು ವಿಕಾಸಗೊಂಡಿರುವಂಥದ್ದು. ಭಾರತದ ಮೇಲೆ ಅಲೆಕ್ಸಾಂಡರ್ನ ದಾಳಿಯಿಂದಾದ ಪರಿಣಾಮ ಏನು? ಭಾರತೀಯ ಗ್ರಂಥಗಳು ಗ್ರೀಕ್ ಭಾಷೆಗೆ ತುರ್ಜಮೆಗೊಂಡವು. ಭಾರತೀಯ ಭಾಷೆ ಭಾರತೀಯ ಗ್ರಂಥಗಳು ಗ್ರೀಕ್ ಭಾಷೆಗೆ ತುರ್ಜನೆಗೊಂಡವು. ನೂರ ಹತ್ತನೆಯ ಪ್ರಶ್ನೆ, ಹದಿನೈದನೆಯ ಶತಮಾನದ ಭಾರತದಲ್ಲಿ ಜರುಗಿದ ಸಾಮಾಜಿಕ ಸುಧಾರಣಾ ಚಳುವಳಿಯ ಮುಖ್ಯ ಪರಿಣಾಮ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ. ಭೂಮಿಯ ಕೇಂದ್ರ ವಲಯವನ್ನು ನಿಫ್ ಎಂದು ಕರೆಯಲು ಕಾರಣ ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದರಿಂದ.
ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದರಿಂದ ಹಾಗೆ ಹೇಳ್ತೇವೆ. ನೂರ ಹನ್ನೆರಡು, ವಾಯುಮಂಡಲದ ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ. ಬಾಹ್ಯ ಮಂಡಲ ಅತ್ಯಂತ ಮೇಲ್ಪದರ, ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ. ಸಮೋಷ್ಣ ಮಂಡಲದಲ್ಲಿ ಓಝೋನ್ ವಲಯ ಇರುವಂಥದ್ದು, ಹಾಗೆಯೇ ಉಷ್ಣತಾ ಮಂಡಲದಲ್ಲಿ ರೇಡಿಯೋ ಕಿರಣಗಳು ಪ್ರತಿಫಲಿಸುವಂಥದ್ದು. ವಾಯುಮಂಡಲದ ಅತ್ಯಂತ ಕೆಳಪದರ ಪರಿವರ್ತನಾ ಮಂಡಲ. ಇನ್ನು ಎ ಪಟ್ಟಿಯಲ್ಲಿರುವಂಥದ್ದು ಬಿ ಪಟ್ಟಿಗೆ ಹೊಂದಿಸುವಂಥದ್ದು. ಚೀನಾ, ಇಲ್ಲಿ ಆವೃತ ಮಾರುತಗಳ ಬಗ್ಗೆ ಇದೆ. ಚೀನಾದಲ್ಲಿ typhoon, China typhoon, America hurricane, America hurricane, Australia Australia willy willies, Australia willy willies, Russia whirlpool, whirlpool, Russia whirlpool. ನೂರ ಹದಿನಾಲ್ಕನೆಯ ಪ್ರಶ್ನೆ, ಹಿಂದೂ ಮಹಾಸಾಗರವು ಹೊಂದಿರುವ ಖಂಡಗಳ ಮೇರೆಗಳು ಯಾವುದು? ಹಿಂದೂ ಮಹಾಸಾಗರವು ಹೊಂದಿರುವ ಖಂಡಗಳ ಮೇರೆಗಳು Africa, Asia, Australia. Africa, Asia, Australia. ಭಾರತದಂತಹ ರಾಷ್ಟ್ರಕ್ಕೆ ಗಡಿರೇಖೆಯ ಅವಶ್ಯಕವಾಗಿದೆ ಕಾರಣ ದೀರ್ಘವಾದ ಭೂಗಡಿಯನ್ನು ರಕ್ಷಿಸಲು, ದೀರ್ಘವಾದ ಭೂಗಡಿಯನ್ನು ರಕ್ಷಿಸಲು. ಕೋಲ್ಕತ್ತಾವನ್ನು ಕೋಲ್ಕತ್ತಾವನ್ನು ಚಹದ ಬಂದರು ಎಂದು ಕರೆಯಲು ಕಾರಣ ಏನು? ಕೋಲ್ಕತ್ತಾವನ್ನು ಚಹದ ಬಂದರು ಅಂತ ಕರೆಯಲು ಕಾರಣ ಡಾರ್ಜಿಲಿಂಗ್ನಲ್ಲಿ ಬೆಳೆಯುವಂತಹ ಚಹವನ್ನು ಕೋಲ್ಕತ್ತಾದ ಮೂಲಕ ರಫ್ತು ಮಾಡುತ್ತಾರೆ. ಭಾರತದಲ್ಲಿ ಪ್ರಾರಂಭಿಸಲ್ಪಟ್ಟ ಮೊದಲ ರೈಲು ಮಾರ್ಗ ಎಲ್ಲಿ? ಮುಂಬೈ. ಎಲ್ಲಿ? ಮುಂಬೈಯಿಂದ ಠಾಣಾದವರೆಗೆ. ಭಾರತದಲ್ಲಿ ಆರಂಭಿಸಲ್ಪಟ್ಟಂತಹ ಮೊತ್ತ ಮೊದಲ ರೈಲು ಮಾರ್ಗ ಎಲ್ಲಿಯಿಂದ ಇತ್ತು? ಮುಂಬೈಯಿಂದ ಠಾಣಾದವರೆಗೆ ಇತ್ತು. ನೂರ ಹದಿನೆಂಟನೆಯ ಪ್ರಶ್ನೆ, ನವಸೇನ್ ನವಸೇವಾ ಬಂದರಿನ ನಿರ್ಮಾಣದಿಂದ ಆಗಿರುವಂತಹ ಮುಖ್ಯ ಪರಿಣಾಮಗಳೇನು? ನವಸೇವಾ ಬಂದರಿನ ನಿರ್ಮಾಣದಿಂದ ಮುಂಬೈ ಬಂದರಿನ ಸಾರಿಗೆಯ ಒತ್ತಡ ಕಡಿಮೆಯಾಗಿದೆ. ಮುಂಬೈ ಬಂದರಿನ ಸಾರಿಗೆಯ ಒತ್ತಡ ಕಡಿಮೆಯಾಗಿದೆ. ಮುಂಬೈ ಬಂದರಿನ ಸಾರಿಗೆ ಒತ್ತಡ ಕಡಿಮೆಯಾಗಿದೆ. ನೂರ ಹತ್ತೊಂಬತ್ತನೆಯ ಪ್ರಶ್ನೆ, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವ ಕೃಷಿ ಉತ್ಪನ್ನಗಳು ಯಾವುದು? ಸೆಣಬು, ಹತ್ತಿ, ಕಾಫಿ, ಸಾಂಬಾರು ಪದಾರ್ಥಗಳು. ಸೆಣಬು, ಹತ್ತಿ, ಸಾಂಬಾರು ಪದಾರ್ಥಗಳು, ಕಾಫಿ. ಯಾವುದೆಲ್ಲ? ಸೆಣಬು, ಹತ್ತಿ, ಕಾಫಿ, ಸಾಂಬಾರು ಪದಾರ್ಥಗಳು. ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಯಸುತ್ತಾನೆ. ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ? ಅದು ಒಂದು ಅನುಭೋಗಿಸುವ ಅನುಭವಿಸುವಂಥ ಅನುಭೋಗಿ ಚಟುವಟಿಕೆ.
ನೂರಿಪ್ಪತ್ತೊಂದು, ಭಾರತದಂತಹ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅತ್ಯವಶ್ಯಕ. ಕಾರಣ ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸಲು, ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸಲು. ನೂರ ಇಪ್ಪತ್ತೆರಡು, ಭಾರತೀಯ ಪತ್ರಿಕಾ ಪರಿಷತ್ತು ಸಂಸ್ಥೆಯ ಉದ್ದೇಶ ಏನು ಅಂತ ಹೇಳಿದರೆ ಪತ್ರಿಕಾ ಸ್ವಾತಂತ್ರ್ಯದ ರಕ್ಷಣೆಗಾಗಿ, ಪತ್ರಿಕಾ ಸ್ವಾತಂತ್ರ್ಯದ ರಕ್ಷಣೆಗಾಗಿ. ರಾಜ್ಯಪಾಲರ ಪ್ರಮುಖ ಕರ್ತವ್ಯಗಳಲ್ಲಿ ಒಂದಾಗಿದೆ ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವ ಅಧಿಕಾರವಿದೆ. ರಾಜ್ಯದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವಂತಹ ಅಧಿಕಾರ ರಾಜ್ಯಪಾಲರ ಕರ್ತವ್ಯಗಳಲ್ಲಿ ಒಂದಾಗಿದೆ. ನೂರ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ನಮ್ಮ ರಾಷ್ಟ್ರವನ್ನು ಗಣರಾಜ್ಯವೆಂದು ಕರೆಯಲು ಕಾರಣ ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಿಂದ. ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರನ್ನು ಚುನಾಯಿಸಲ್ಪಡುವುದರಿಂದ ನಮ್ಮ ರಾಷ್ಟ್ರವನ್ನು ಗಣರಾಜ್ಯ ಎಂದು ಕರೆಯಲಾಯಿತು. ನೂರಿಪ್ಪತ್ತೈದನೆಯ ಪ್ರಶ್ನೆ, ಮಾರುಕಟ್ಟೆಯ ಎರಡು ಆಧಾರ ಸ್ತಂಭಗಳೇನು? ಉತ್ಪಾದಕರು ಮತ್ತು ಗ್ರಾಹಕರು. ಉತ್ಪಾದಕರು ಮತ್ತು ಗ್ರಾಹಕರು ನಮ್ಮ ಒಂದು ಮಾರುಕಟ್ಟೆಯ ಎರಡು ಸ್ತಂಭಗಳು, ಉತ್ಪಾದನೆ ಮಾಡುವವರು ಮತ್ತು ಕೊಳ್ಳುವವರು ಅಂದರೆ ಗ್ರಾಹಕರು. ನೂರಿಪ್ಪತ್ತಾರನೆಯ ಪ್ರಶ್ನೆ, ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸವನ್ನು ನಿರ್ವಹಿಸಿದವರು ನಿಜಲಿಂಗಪ್ಪ. ಎಸ್ ನಿಜಲಿಂಗಪ್ಪನವರು ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಭಾಗವಹಿಸ್ತಾರೆ. ನೂರ ಇಪ್ಪತ್ತೇಳನೇ ಪ್ರಶ್ನೆ, ಸಾಮಾನ್ಯವಾಗಿ ರಾಜ್ಯದ ವಿಧಾನ ಪರಿಷತ್ತಿನ ಸಂಖ್ಯಾಬಲ ವಿಧಾನಸಭೆಯ ಸದಸ್ಯರ ಮೂರನೇ ಒಂದರಷ್ಟು, ವಿಧಾನಸಭೆ ಸದಸ್ಯರ ಮೂರನೆಯ ಒಂದರಷ್ಟು. ನೂರ ಇಪ್ಪತ್ತ ಎಂಟರ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಲು ಇರಬೇಕಾದ ಅರ್ಹತೆಗಳು: ಭಾರತದ ಪ್ರಜೆಯಾಗಿರಬೇಕು, ಭಾರತ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಗಳನ್ನು ಹೊಂದಿರಬಾರದು. ಎ, ಬಿ ಮತ್ತು ಇ. ಎ, ಬಿ ಐವತ್ತು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು. ಎ ಬಿ ಇಲ್ಲ, ಎ ಇದೆ ಮೂವತ್ತೈದು ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟಿರಬೇಕು. ಸಿ ಇದೆ ಭಾರತದ ಪ್ರಜೆಯಾಗಿರಬೇಕು. ಇ ಇದೆ ಭಾರತ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ಅದರಿಂದ ಉತ್ತರ ಒಂದು. ನೂರಿಪ್ಪತ್ತೊಂಬತ್ತರದು ದ್ವಿಸದನಗಳ ಶಾಸನ ಸಭೆಯನ್ನು ಹೊಂದಿರುವಂತಹ ರಾಜ್ಯಗಳು ಯಾವುದು? ದ್ವಿಸದನ ಶಾಸನ ಸಭೆಯನ್ನು ಹೊಂದಿರುವಂತಹ ರಾಜ್ಯಗಳು ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ಜಮ್ಮು ಮತ್ತು ಕಾಶ್ಮೀರ. ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ ದ್ವಿಸದನ ಶಾಸಕಾಂಗ ಇರುವಂಥದ್ದು ನೆನಪಲ್ಲಿ ಇಟ್ಕೊಳ್ಳಿ. ದ್ವಿಸದನದ ಶಾಸಕಾಂಗ ಇರುವಂಥದ್ದು ಎಲ್ಲಿ? ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ. ನಮ್ಮ ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಎಂಬುದನ್ನು ಯಾವುದರಿಂದ ಆರಿಸಿಕೊಳ್ಳಲಾಗಿದೆ? ಮುಂಡಕ ಉಪನಿಷತ್ತಿನಿಂದ. ರಾಷ್ಟ್ರೀಯ ಧ್ಯೇಯವಾಕ್ಯ ಸತ್ಯಮೇವ ಜಯತೆ ಮುಂಡಕ ಉಪನಿಷತ್ತಿನಿಂದ ಆಯ್ಕೆ ಮಾಡಲಾಗಿದೆ. ನೂರ ಮೂವತ್ತೊಂದನೇ ಪ್ರಶ್ನೆ, ಇತಿಹಾಸ ಬೋಧನೆಯು ಸಾಮಾನ್ಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ಚಿಂತನಾ ಶಕ್ತಿ ಬೆಳೆಸುವಂಥದ್ದು, ಐತಿಹಾಸಿಕ ಚಿಂತನಾ ಶಕ್ತಿ ಹೆಚ್ಚಿಸುವಂಥದ್ದು.
ನೂರ ಮೂವತ್ತೆರಡನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ಮಕ್ಕಳಲ್ಲಿ ನಿರೂಪಣಾ ಶೈಲಿಯನ್ನು ಬೆಳೆಸಲು ಈ ಬೋಧನಾ ಪದ್ಧತಿಯನ್ನು ಬಳಸಬೇಕು. ಅವರಲ್ಲಿ ನಿರೂಪಣೆ ಹೆಚ್ಚಾಗಬೇಕು ಅಂತಾದರೆ ಉಪನ್ಯಾಸ ಪದ್ಧತಿ. ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದಂತಹ ಲಕ್ಷಣ ಕ್ಷೇತ್ರ ಅಧ್ಯಯನ, ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವಂಥದ್ದು. ಸಮಾಜ ವಿಜ್ಞಾನವನ್ನು ಬೋಧಿಸಲು ಬಳಸುವ ಈ ಬೋಧನಾ ವಿಧಾನದಲ್ಲಿ ಸನ್ನಿವೇಶವನ್ನು ಒದಗಿಸಿಕೊಡಲಾಗುವುದು ಯೋಜನಾ ಪದ್ಧತಿ. ಸನ್ನಿವೇಶ ಒದಗಿಸಿಕೊಡಲಾಗುವುದು ಯೋಜನಾ ಪದ್ಧತಿ. ನೂರ ಮೂವತ್ತೈದನೆಯ ಪ್ರಶ್ನೆ, ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ಈ ಕೆಳಗಿನ ಯಾವ ವಿಭಾಗವನ್ನು ಸ್ಥಾಪಿಸಲೇಬೇಕು? ಇತಿಹಾಸ ಕೊಠಡಿಯ ಒಂದು ಭಾಗದಲ್ಲಿ ವಸ್ತು ಸಂಗ್ರಹಾಲಯ ವಿಭಾಗ ಸ್ಥಾಪಿಸಬೇಕು, ವಸ್ತು ಸಂಗ್ರಹಾಲಯ. ನೂರ ಮೂವತ್ತಾರನೆಯ ಪ್ರಶ್ನೆ, ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಈ ಬೋಧನಾ ಉಪಕರಣಗಳನ್ನು ಬಳಸುವುದು. ಇತಿಹಾಸ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಕಾಲಪ್ರಜ್ಞೆಯನ್ನು ಬೆಳೆಸಲು ಕಾಲರೇಖೆಯನ್ನು ಬಳಸುವಂಥದ್ದು. ಕಾಲಪ್ರಜ್ಞೆ ಗೊತ್ತಾ, ಕಾಲಪ್ರಜ್ಞೆ ಗೊತ್ ಕಾಲಪ್ರಜ್ಞೆಯನ್ನು ತಿಳಿಯಬೇಕು ಅಂತ ಆದರೆ ನಾವು ಕಾಲರೇಖೆಯನ್ನು ಬಳಸುವಂಥದ್ದು. ಇನ್ನು ನೂರ ಮೂವತ್ತೇಳನೇ ಪ್ರಶ್ನೆ, ಇತಿಹಾಸ ಬೋಧನೆ ಹೆಚ್ಚು ಪರಿಣಾಮಕಾರಿಯಾಗಲು ಯಾವ ಚಟುವಟಿಕೆ ಹೆಚ್ಚು ಪ್ರಯೋಜನ ಪ್ರಭಾವ ಬೀರುತ್ತದೆ? ಇತಿಹಾಸದ ಬಗ್ಗೆ ಆಗಬೇಕು ಅಂದರೆ ಈಗ ರಾಜಮನೆತನದ ಬಗ್ಗೆ, ನಮಗೆ ರಾಜನ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕಂದ್ರೆ ರಾಜನ ರೀತಿಯಲ್ಲಿ ಅರಮನೆ, ರಾಜನ ಒಂದು ಸಭೆ, ಆ ರೀತಿಯ ಒಂದು ನಾಟಕವನ್ನು ಮಾಡಬೇಕು. ನೂರ ಮೂವತ್ತೆಂಟನೇ ಪ್ರಶ್ನೆ, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು? ಕ್ಷೇತ್ರ ಪ್ರವಾಸವನ್ನು ಕೈಗೊಂಡ್ರೆ ಆ ವೃತ್ತಿಯ ಬೆಳವಣಿಗೆ ಆಗಲಿಕ್ಕೆ ಸಹಕಾರಿ ಆಗ್ತದೆ. ಇತಿಹಾಸ ಅಂತ ಬಂದಾಗ ಅಲ್ಲಿನ ರಾಜಮನೆತನವನ್ನು ನೋಡುವಂಥದ್ದು, ಹಳೆಯ ದೇವಾಲಯಗಳನ್ನು ನೋಡುವಂಥದ್ದು, ಇದೆಲ್ಲ. ನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು. ಇಲ್ಲಿ ವಿವರಿಸುವನು, ವ್ಯತ್ಯಾಸಿಸುವನು, ಆಮೇಲೆ ಹೋಲಿಸುವವನು, ಅದೆಲ್ಲ ಬಂದರೆ ತಿಳುವಳಿಕೆಗೆ ಬರ್ತದೆ. ತಿಳುವಳಿಕೆ, ಜ್ಞಾನ ಎನ್ನುವಂಥದ್ದು ಒಬ್ಬನ ಹೆಸರು, ಒಬ್ಬನ ಇಸವಿಯನ್ನು ನೆನಪಲ್ಲಿ ಇಟ್ಕೊಂಡು ಹೇಳಿದರೆ ಅದನ್ನು ನಾವು ಜ್ಞಾನ ಅಂತ ಹೇಳುವಂಥದ್ದು. ತಿಳುವಳಿಕೆ ಅಂತ ಬರುವಂಥದ್ದು ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಯನ್ನು ವಿವರಿಸುವನು, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಗಳನ್ನು ವ್ಯತ್ಯಾಸಿಸುವನು, ವಿದ್ಯಾರ್ಥಿಯು ಸಮುದ್ರಗುಪ್ತನ ಸಾಧನೆಗಳನ್ನು ಹೋಲಿಸಿ ಹೇಳುವನು ಅಂತಾದರೆ ಅದು ತಿಳುವಳಿಕೆಗೆ ಬರ್ತದೆ. ಹೋಲಿಸುವವನು, ಹಾಗೆಯೇ ವ್ಯತ್ಯಾಸಿಸುವವನು ಮತ್ತು ವಿವರಿಸುವವನು, ಅದು ತಿಳುವಳಿಕೆಗೆ ಬರ್ತದೆ. ಇತಿಹಾಸದ ಬೋಧನಾ ವಿಧಾನದಲ್ಲಿ ಒಂದಾದ ಯೋಜನಾ ವಿಧಾನ ಈ ತತ್ವಕ್ಕೆ ಬದ್ಧವಾಗಿದೆ. ಮಾಡಿ ಕಲಿ, ಜೀವಿಸುತ್ತಾ ಕಲಿ ತತ್ವವು ಇತಿಹಾಸ ಬೋಧನಾ ವಿಧಾನದಲ್ಲಿ ಈ ಬೋಧನಾ ವಿಧಾನ ಈ ತತ್ವಕ್ಕೆ ಬದ್ಧವಾಗಿರುವಂಥದ್ದು. ಮಾಡಿ ಕಲಿ, ಜೀವಿಸುತ್ತಾ ಕಲಿ ಎಂಬ ತತ್ವ, ಮಾಡಿ ಕಲಿ, ಜೀವಿಸುತ್ತಾ ಕಲಿ. ನೂರ ನಲವತ್ತೊಂದನೆಯ ಪ್ರಶ್ನೆ, ಇತಿಹಾಸ ಶಿಕ್ಷಕರಾಗಿ ನೀವು ಅಶೋಕ ಸಾಮ್ರಾಟನ ತಂದೆ ಯಾರು ಎಂಬ ಪ್ರಶ್ನೆ ಕೇಳುವುದರ ಮೂಲಕ ಜ್ಞಾನದ ಬಗ್ಗೆ ತಿಳುವಳಿಕೆ. ಇತಿಹಾಸ ಶಿಕ್ಷಕರಾಗಿ ನೀವು ಅಶೋಕನ ಸಾಮ್ರಾಟನ ತಂದೆ ಜ್ಞಾನವನ್ನು ತಿಳಿಸ್ತದೆ. ವಿವರಿಸುವಂಥದ್ದು, ಹೋಲಿಸುವಂಥದ್ದು ಮತ್ತು ವ್ಯತ್ಯಾಸ ಮಾಡುವಂಥದ್ದು ತಿಳುವಳಿಕೆಗೆ ಬರ್ತದೆ.
ಇನ್ನು ಒಂದು ಭೂಪಟದಲ್ಲಿ ಒಂದು ಎಲ್ಲ ಸೂಚಿಸುವಂಥದ್ದು, ಭೂಪಟದಲ್ಲಿ ತೋರಿಸುವಂಥದ್ದು, ಅದೆಲ್ಲ ಕೌಶಲಕ್ಕೆ ಬರುವಂಥದ್ದು. ಸ್ಥಳೀಯ ಇತಿಹಾಸ ಬೋಧನೆಯಲ್ಲಿ ಯಶಸ್ವಿಯಾಗಲು ಶಿಕ್ಷಕನು ಚಟುವಟಿಕೆ ಕೈಗೊಳ್ಳಬೇಕು. ಸ್ಥಳೀಯ ಇತಿಹಾಸ ಬೋಧನೆ ಆಗಬೇಕು ಅಂತಾದರೆ ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯ ಅಧ್ಯಯನವನ್ನು ಮಾಡುವಂಥದ್ದು. ಸ್ಥಳೀಯ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡುವಂಥದ್ದು. ಇತಿಹಾಸ ಶಿಕ್ಷಕರಾದ ನಿಮಗೆ ಈ ಕೆಳಗಿನ ಯಾವ ವಿಷಯ ಇತಿಹಾಸ ಬೋಧನೆಗೆ ಸಹಕಾರಿಯಾಗುತ್ತದೆ? ಸಾಹಿತ್ಯ. ಇತಿಹಾಸ ಪಠ್ಯವಸ್ತುವಿನ ಗುಣಲಕ್ಷಣಗಳಲ್ಲಿ ಒಂದಾಗಿರುವಂಥದ್ದು ಅಂತಾರಾಷ್ಟ್ರೀಯ ತಿಳುವಳಿಕೆ ಮೂಡಿಸುವುದು. ಅಂತಾರಾಷ್ಟ್ರೀಯ ತಿಳುವಳಿಕೆ ಮೂಡಿಸುವುದು. ಇತಿಹಾಸ ಶಿಕ್ಷಕನು ತರಗತಿಯಲ್ಲಿ ಭೂಟ ಭೂಪಟವನ್ನು ಬಳಸುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಾಮರ್ಥ್ಯ ಬೆಳೆಸುವಂಥದ್ದು ಸ್ಥಳ ಪ್ರಜ್ಞೆ ಸಾಮರ್ಥ್ಯ. ಅದರಲ್ಲಿ ಭೂಪಟದಲ್ಲಿ ನಾವು ಸ್ಥಳವನ್ನು ಮಾತ್ರ ಗುರುತಿಸಲಿಕ್ಕೆ ಸಾಧ್ಯ, ಅದು ಸ್ಥಳ ಪ್ರಜ್ಞೆ. ಯಾವಾಗಲೂ ಕಾಲಪ್ರಜ್ಞೆ ಎನ್ನುವಂಥದ್ದು ಕಾಲರೇಖೆಯನ್ನು ತಿಳಿಸುವಂಥದ್ದು. ಇನ್ನು ಮೌರ್ಯ ಸಾಮ್ರಾಜ್ಯದ ಬೋಧನೆಯ ನಂತರ ಯಶಸ್ವಿಯಾಗಿ ಮೌರ್ಯ ಮೌಲ್ಯಮಾಪನ ಮಾಡಲು ಯಾವ ಬೋಧನೋಪಕರಣವನ್ನು ಬಳಸುವಿರಿ? ಸ್ವಾತಂತ್ರ್ಯ ಪೂರ್ವದ ಭಾರತದ ಭೂಪಟ. ಸ್ವಾತಂತ್ರ್ಯ ಪೂರ್ವದ ಭಾರತದ ಭೂಪಟ. ಇತಿಹಾಸ ಶಿಕ್ಷಕರಾಗಿ ನೀವು ವಿದ್ಯಾರ್ಥಿಗಳನ್ನು ಈ ಕೆಳಗಿನ ಯಾವ ಸ್ಥಳಕ್ಕೆ ಪ್ರವಾಸಕ್ಕೆ ಕರೆದುಕೊಂಡು ಬಯಸುತ್ತೀರಿ? ಹಂಪಿಗೆ. ಯಾಣ, ಮಂಗಳೂರು ಬೀಚ್, ಹಂಪೆ, ಹಟ್ಟಿ ಚಿನ್ನದ ಗಣಿ ಅಂತ ಇದೆ. ಹಂಪೆಗೆ ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿಕ್ಕೆ. ವಿದ್ಯಾರ್ಥಿಗಳ ಅನ್ವಯ ಸಾಮರ್ಥ್ಯವನ್ನು ಪರೀಕ್ಷಿಸಲು ಈ ಕೆಳಗಿನ ಯಾವ ಪ್ರಶ್ನೆ ಸಹಾಯಕವಾಗ್ತದೆ? ಕಳಿಂಗ ಮಹಾಯುದ್ಧದ ಪರಿಣಾಮಗಳನ್ನು ವಿಶ್ಲೇಷಿಸಿ ಎನ್ನುವಂಥದ್ದು ಅನ್ವಯ ಸಾಮರ್ಥ್ಯಕ್ಕೆ ಬರ್ತದೆ. ನೋಡಿ, ಜ್ಞಾನ ಅಂತ ಬಂದಾಗ ಈಗ ಅಶೋಕನ ತಂದೆಯ ಹೆಸರೇನು, ಅಶೋಕ ಎಷ್ಟನೇ ಇಸವಿಯಲ್ಲಿ ಯುದ್ಧವನ್ನು ಆರಂಭಿಸಿದನು, ಈ ರೀತಿಯ ಒಂದು ಎಷ್ಟು ಅದರ ಬಗ್ಗೆ ನೆನಪಿಸುವಂಥದ್ದು ಅದು ಜ್ಞಾನದ ಬಗ್ಗೆ ತಿಳಿಸ್ತದೆ. ಅಶೋಕನ ತಂದೆಯ ಹೆಸರನ್ನು ಹೇಳು, ಅದು ನೆನಪಲ್ಲಿಟ್ಕೊಳ್ಬೇಕಾಗಿರುವಂಥದ್ದು, ಅದು ಜ್ಞಾನದ ಬಗ್ಗೆ ತಿಳಿಸ್ತದೆ. ಇನ್ನು ತಿಳುವಳಿಕೆ ಎನ್ನುವಂಥದ್ದು ಒಬ್ಬ ಚಂದ್ರಗುಪ್ತ ಮೌರ್ಯನ ಬಗ್ಗೆ ವಿವರಿಸುವಂಥದ್ದು, ಚಂದ್ರಗುಪ್ತ ಮುಕ್ ಚಂದ್ರಗುಪ್ತ ಮೌರ್ಯನ ಸಾಧನೆಗಳನ್ನು ಹೋಲಿಸುವಂಥದ್ದು, ಚಂದ್ರಗುಪ್ತ ಮೌರ್ಯನ ಸಾಧನೆಗಳನ್ನು ಅದಕ್ಕೆ ಅದನ್ನು ವಿವರಿಸುವಂಥದ್ದು ವಿವರಿಸುವಂಥದ್ದು ಹೋಲಿಸುವಂಥದ್ದು, ಆಮೇಲೆ ವಿವರಿಸುವಂಥದ್ದು, ಹೋಲಿಸುವಂಥದ್ದು, ವ್ಯತ್ಯಾಸಿಸುವಂಥದ್ದು ಇದೆಯಲ್ಲ, ಅದು ತಿಳುವಳಿಕೆಗೆ ಬರ್ತದೆ. ಇನ್ನು ಅನ್ವಯ ಅಂತ ಬಂದಾಗ ಅದನ್ನು ಅವರು ವಿಶ್ಲೇಷಣೆ ಮಾಡುವಂಥದ್ದು, ಇಲ್ಲಿ ವಿವರಿಸುವಂಥದ್ದಲ್ಲ, ವ್ಯತ್ಯಾಸ ಮಾಡುವಂಥದ್ದಲ್ಲ, ಅಥವಾ ಅಲ್ಲಿ ಹೋಲಿಸುವಂಥದ್ದು ಅಲ್ಲ. ಇಲ್ಲಿ ಏನು ಮಾಡ್ತಾರೆ, ಅದನ್ನು ವಿಶ್ಲೇಷಣೆ ಮಾಡೋದು, ಇದು ಆಗಿರ್ಬೋದೋ ಏನೋ ಅಂತ ಒಂದು ವಿಶ್ಲೇಷಣೆಯನ್ನು ಕೈಗೊಂಡ್ರೆ ಅದು ಅನ್ವಯಕ್ಕೆ ಬರ್ತದೆ. ಅನ್ವಯ ಎನ್ನುವಂಥದ್ದು ಕಳಿಂಗ ಮಹಾಯುದ್ಧದ ಪರಿಣಾಮಗಳ ವಿಶ್ಲೇಷಣೆಯನ್ನು ಮಾಡುವಂಥದ್ದು, ಕಳಿಂಗ ಯುದ್ಧದ ವಿಶ್ಲೇಷಣೆಯನ್ನು ಮಾಡುವುದು ಅನ್ವಯಕ್ಕೆ ಬರ್ತದೆ. ಸಮಾಜ ವಿಜ್ಞಾನ ತರಗತಿಯಲ್ಲಿ ನಡೆಯುವ ಮೌಲ್ಯಮಾಪನವು ಹೀಗಿರಬೇಕು, ಅದು ಸಾಮರ್ಥ್ಯ ಆಧಾರಿತವಾಗಿರಬೇಕು, ವಿಷಯಾಧಾರಿತ ಅಲ್ಲ, ಸ್ಮರಣೆ ಆಧಾರಿತ ಅಲ್ಲ, ಮಾಹಿತಿ ಆಧಾರಿತ, ಸ್ಮಾ ಸಾಮರ್ಥ್ಯ ಆಧಾರಿತ. ನೂರ ಐವತ್ತನೆಯ ಪ್ರಶ್ನೆ, ಸಮಾಜ ವಿಜ್ಞಾನ ಮೌಲ್ಯಮಾಪನದಲ್ಲಿ ಅಂಕಗಳ ಬದಲಿಗೆ ಶ್ರೇಣಿ ವ್ಯವಸ್ಥೆಯನ್ನು ಜಾರಿಗೆ ತಂದ ವಿನೂತನ ಕಾರ್ಯಕ್ರಮ ಅದು ಸೆಮಿಸ್ಟರ್ ಪದ್ಧತಿಯಾಗಿರುವಂಥದ್ದು, ಸೆಮಿಸ್ಟರ್ ಪದ್ಧತಿ.
ಇವಿಷ್ಟು ಎರಡು ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆ, ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಅರವತ್ತು ಪ್ರಶ್ನೆಗಳಾಗಿರುವಂಥದ್ದು. ಈ ರೀತಿಯಾಗಿ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಹೋಗೋದ್ರಿಂದ ನಮಗೆ ಹೆಚ್ಚಿದು ನೆನಪಲ್ಲಿ ಉಳಿಲಿಕ್ಕೆ ಸಹಾಯ ಆಗ್ತದೆ. ಇಲ್ಲ ಅಂತಂದರೆ ಏನಾಗ್ತದೆ ಅಂತ ಹೇಳಿದರೆ, ಎಲ್ಲವನ್ನು ಜೊತೆಯಾಗಿ ಓದ್ಕೊಳ್ತಾ ಹೋದರೆ ನೆನಪಲ್ಲಿ ಇರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಕೆಲವರಿಗೆ ಬೇಗನೆ ನೆನಪಲ್ಲಿ ಉಳಿತದೆ, ಇನ್ನು ಕೆಲವರಿಗೆ ಸ್ವಲ್ಪ ನಿಧಾನದಲ್ಲಿ ನೆನಪಲ್ಲಿ ಉಳಿಯೋದ್ರಿಂದ ಸ್ಮರಣೆಗೆ ಬರಲಿಕ್ಕೆ ಈ ರೀತಿಯ ನಾಲ್ಕು ಆಪ್ಷನ್ ಇಟ್ಕೊಂಡು ನಾವು ಓದೋದ್ರಿಂದ ನಮಗೆ ಬೇಗನೆ ನೆನಪಲ್ಲಿ ಉಳಿತದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡುವ, ಶಿಶು ವಿಕಾಸ ಅದನ್ನೆಲ್ಲ ನೋಡ್ಕೊಳ್ಳುವ, ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಯಾವುದು ಅಂತ ಆಗ ನಮಗೆ ಗೊತ್ತಾಗ್ತದೆ. ಎರಡು ಮೂರು ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸಿದರೆ ಆವಾಗ ನಮಗೆ ಒಂದು ಯಾವ ರೀತಿಯ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತದೆ. ಬಾಲ ವಿಕಾಸ, ಬೋಧನಾಶಾಸ್ತ್ರದ ಬಗ್ಗೆ, ಶೈಕ್ಷಣಿಕ ಮನೋವಿಜ್ಞಾನ, ಇದರಲ್ಲಿ ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡಿದರೆ ಸಮಾಜ ವಿಜ್ಞಾನ ಮೊದಲು ಬರೆಯುವ ಮೊದಲು ನಾವು ಯಾವುದನ್ನು ನೋಡ್ಕೊಳ್ಬೇಕು? ಇಲ್ಲಿ ಸೋಷಲ್ ಸೈನ್ಸನ್ನು ಬರೆಯುವ ಮೊದಲು ಬಾಲ ವಿಕಾಸ ಮತ್ತು ಬೋಧನಾಶಾಸ್ತ್ರ ಇದೆ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ, ಚೈಲ್ಡ್ ಡೆವಲಪ್ಮೆಂಟ್ ಮತ್ತು ಬೋಧನಾಶಾಸ್ತ್ರ. ಇದರಲ್ಲಿ ನಮಗೆ ಒಟ್ಟು ಮೂವತ್ತು ಪ್ರಶ್ನೆಗಳಿರ್ತದೆ. ಆ ಮೂವತ್ತು ಪ್ರಶ್ನೆಗಳಲ್ಲಿ ಬೋಧನಾಶಾಸ್ತ್ರ ಕೂಡ ಇರ್ತದೆ. ಅದರ ಜೊತೆಗೆ ಯಾವ ರೀತಿ ಮಕ್ಕಳ ಒಂದು ಬೆಳವಣಿಗೆ ಅದನ್ನೆಲ್ಲ ಕೂಡ ಕೂಡ ಕೇಳ್ತಾರೆ. ಅದನ್ನೆಲ್ಲ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಒಂದೊಂದೇ ಆ ಪ್ರಶ್ನೆಗಳನ್ನು ಕೂಡ ನೋಡ್ತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.